ನಾನು ಇಂಗ್ಲೀಷ್ ಅಂದರೆ ಇಷ್ಟ ಇಲ್ಲ.
ಇಲ್ಲ.
ಭಾರತನೇ ತುಂಬ ಸ್ಟ್ರಾಂಗ್ ಅಲ್ವಾ? ಹಾಂ, ಅದಕ್ಕೆ.
ಹ್ಞೂ ಹ್ಞೂ ಅಲ್ವಾ?
ಓ, ನಾವು ಇಂಗ್ಲೀಷು ಮತ್ತು ಕನ್ನಡ ಜಾಯಿಂಟ್ ಮಾಡ್ಕೊಂಡಿದ್ದೀವಿ.
ಹಾಂ, ಆದಮೇಲೆ ಏನಾಗಬೇಕು ಅಂತ ಇದ್ದೀರಿ?
ಆಮೇಲೆ ನಾವು ಇಂಡಿಯಾದಲ್ಲಿ ಕನ್ನಡದಲ್ಲಿ ಮಾತಾಡ್ತೀವಿ ತಾನೆ?
ಹ್ಞೂ
ಹಾಂ,
ಹ್ಞೂ ಹ್ಞೂ
ನಾನು ಸ್ಯಾಡ್ ಸರಿ. ಅದಕ್ಕೆ ನಾನು ಇಂಡಿಯಾದವ್ರಾಗಬೇಕು.
ಇಂಡಿಯಾದು.
ಅವರು ಹಿಂಗೆ ವೈಟು ಬ್ಲ್ಯಾಕು ಹಾಕೊಡ್ತಿರಲ್ಲ, ಗನ್ ಇರ್ತಲ್ಲ, ಹಾಂ, ಇಷ್ಟು ಇಷ್ಟು ತಪ್ಪುದು, ಹಾಂ, ದೇಶನ ನಮ್ಮ ದೇಶನ ಕ್ಲಿಯರ್ ಮಾಡ್ತಾರಲ್ಲ,
ಹಾಂ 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 ಅದೇ ದೇಶನ ಕಾಯ್ತಾರಲ್ಲ, soldier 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 ಆಗಬೇಕು ಅಂತಿದ್ದೀರಾ?
ಅವರು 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 soldier soldier. ಹ್ಞೂ, ಸೋಲ್ಜರ್.
ಸೈನಿಕ.
ಹಾಂ ಹಾಂ, ಸೋಲ್ಜರ್.
ಅದೇ ಸೈನಿಕ, ಕನ್ನಡದಲ್ಲಿ ಸೈನಿಕ ಅಂತ ಹೇಳ್ತಾರೆ.
ಹ್ಞೂ
ದೇಶ ಕಾಯುವ ಯೋಧ ಆಗಬೇಕು ಅಂತನಾ?
ಹಾಂ, ಹ್ಞೂ ಹ್ಞೂ ಸೈನಿಕ ಆಗಬೇಕು.
ಯೋಧ, ಸೈನಿಕ. ನಿಮಗೆ ದೇಶ ಅಂದರೆ ತುಂಬ ಪ್ರೀತಿಯಾ?
ಹ್ಞೂ, ನನ್ನ ದೇಶ ತುಂಬ ಇಷ್ಟ.
ಮತ್ತು ನಮ್ಮ ಕನ್ನಡ ಅಂದರೆ?
ಹಾಂ, ಕನ್ನಡ ಅಂದರೆ ಕನ್ನಡ,
ಕನ್ನಡ ಅಂದರೆ ಕನ್ನಡ ಅಂದರೆ ತುಂಬ ಇಷ್ಟವಾ?
ಕನ್ನಡ ಅಂದರೆ ತುಂಬ ಇಷ್ಟ.
ಇಲ್ಲಿ ನೋಡಿ. ಮತ್ತೆ
ನಾನು ಇಂಗ್ಲೀಷ್ ಅಂದರೆ ಇಷ್ಟ ಇಲ್ಲ.
ಇಲ್ಲ, ಕನ್ನಡ ಅಂದರೆ ಇಷ್ಟವಾ?
ಹ್ಞೂ ಹಾಂ, ಇಷ್ಟ ಇಲ್ಲ.
ಯಾಕೆ ಇಂಗ್ಲೀಷ್ ಇಷ್ಟ ಇಲ್ಲ? ಯಾಕೆ ಇಂಗ್ಲೀಷ್ ಇಷ್ಟ ಇಲ್ಲ?
ನಾವೇ ಭಾರತನೇ ತುಂಬ ಸ್ಟ್ರಾಂಗ್ ಅಲ್ವಾ? ಹಾಂ, ಅದಕ್ಕೆ.
ಹ್ಞೂ ಹ್ಞೂ ನಮ್ಮ ಭಾರತನೇ ಸ್ಟ್ರಾಂಗ್ ಅಲ್ಲ.
ಹ್ಞೂ,
ಮತ್ತು ಇದು ಇದರಿಂದ ಇಂಗ್ಲೀಷ್ ಯಾಕೆ ಇಷ್ಟ ಇಲ್ಲ? ಮತ್ತು ಕನ್ನಡ ಇಷ್ಟ ಅಲ್ಲ ಅಲ್ವಾ?
ಹೌದು. ಓ, ನಾವು ಇಂಗ್ಲೀಷು ಮತ್ತು ಕನ್ನಡ ಜಾಯಿಂಟ್ ಮಾಡ್ಕೊಂಡಿದ್ದೀವಿ.
ಹಾಂ, ನಮಗೆ ಬರೀ ಕನ್ನಡ ಬೇಕಲ್ಲ.
ಹೌದು. 1 2 3, ನಾವು 1 2 3 1 2 3 ಅದು ಇಂಗ್ಲೀಷ್ ತಾನೆ? ಹಾಂ, 1 2 3 4 ನಾನು ಬರಲ್ಲ ಅದು.
ಹಾಂ
ಅದಕ್ಕೆ ನಾನು 1 2 3 ಇಂಗ್ಲೀಷಲ್ಲಿ ಹೇಳ್ತೀನಿ.
ಹಾಂ, ಈ ಕನ್ನಡದಲ್ಲಿ ಏನಂತ ಹೇಳ್ತೀರಿ?
ಹಾಂ, 1 2 3 4 5 6 8 10 7 8.
ಕನ್ನಡದಲ್ಲಿ. ಹಾಂ, ಹಿಂಗೆ ಹಾಗೆ ಕನ್ನಡದಲ್ಲಿ ಹೇಳಲಿಕ್ಕೆ ಇಷ್ಟನಾ, ಇಂಗ್ಲೀಷಲ್ಲಿ ಹೇಳಲಿಕ್ಕೆ ಇಷ್ಟನಾ?
ಹಾಂ, ಕನ್ನಡ.
ಕನ್ನಡನೇ ಅಲ್ವಾ? ಹೇಳ್ಬಿಡಿ ಮತ್ತೆ ಒಮ್ಮೆ ಜೈ ಕರ್ನಾಟಕ ಮಾತೆ ಅಂತ, ಜೈ ಭಾರತಾಂಬೆ ಅಂತ ಹೇಳಿ.
ಜೈ ಕರ್ನಾಟಕ ಮಾತೆ, ಜೈ ಭಾರತ ಮಾತೆ.
ಆಯಿತಾ?